ತಮ್ಮ ತಪ್ಪನ್ನು ಮುಚ್ಚಿಕೊಳ್ಳಿಕ್ಕೆ ಅಸಹ್ಯ ರೀತಿಯಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ ಯೂರಿಯಾ ನಮ್ಗೆ ಹಿಂದೆ ನಮ್ಮ ಕೂಡ ಡಿಸ್ಕಶನ್ ಆಯ್ತು ಕ್ಯಾಬಿನೆಟ್ ಡಿಸ್ಕಷನ್ ಆಯ್ತು ಈಗ ಯೂರಿಯುತ್ತ ಸಹಿಸ್ತೀವಿ ಇಷ್ಟು ಬರ್ಬೇಕು ಇಷ್ಟು ಬರ್ತದೆ ಕಡಿಮೆ ಬರ್ತಾ ಇದೆ ಬರ್ತಾ ಇದೆ ಬಂದ್ರು ಎಲ್ಲರಿಗೂ ಗೊತ್ತಿತ್ತು ಸರಿಯಾಗಿ ನಿಮಗೆ ಬೇಕಾದ್ರೆ ಸ್ಟಾಟಿಸ್ಟಿಕ್ ಕೊಡ್ತೀನಿ ಟೈಮ್ ಕೂಡ ಕ್ಯಾಬಿನೆಟ್ ನಲ್ಲಿ ಕೂಡ ಇವ್ರು ಬ್ರೀಫಿಂಗ್ ಮಾಡಿದಾರೆ ಯಾರು ನಮ್ಮ ಎಜುಕೇಶನ್ ಮಿನಿಸ್ಟರ್ ಚಂದ್ರಾಯಿ ಅವರು ಈ ಸಲ ಯೂರಿಯಾ ಸಮಸ್ಯೆ ಆಗುತ್ತೆ ಕೇಂದ್ರ ಸರ್ಕಾರ ಇಷ್ಟು ಕಡಿಮೆ ಕೊಡ್ತಾ ಇದೆ ಎಲ್ಲವನ್ನು ಬ್ರೀಫ್ ಮಾಡಿದ್ದಾರೆ ಅಂದ್ರೆ ಏನಿದೆ ಇಷ್ಟು ಕ್ಯೂರ್ ಮಟ್ಟದ್ದು ತಾವು ಕಡಿಮೆ ಕೊಟ್ಟು ಈ ರೀತಿ ಕ್ಯೂರ್ ಮಟ್ಟದ ಅಪಪ್ರಚಾರ ಮಾಡುದು ಇದು ಬಹುಶಃ ಅಧೋಗತಿ ತೋರಿಸ್ ನೋಡಿ ಇದು ಸರ್ಕಾರ ಇವತ್ತು ದಿವಸ ಇದ್ದದ್ರಲ್ಲಿ ನಾವು ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಲಿಕ್ಕೆ ಒಂದು ಪ್ರಯತ್ನ ಮಾಡಿದೀವಿ ನಮ್ಮ ಜಿಲ್ಲೆಯಲ್ಲೇ ತಗೊಳ್ಳಿ ಆದ್ರೆ ಇದು ನಮಗೆ ಬದಲೇ ಕೂತು ದಿವಸ ಗೊತ್ತಾಗಿತ್ತು ದಿವಸ ಕಡಿಮೆ ಕೊಡ್ತಾ ಇದಾರೆ ಅಂತ ಹೇಳಿ ಅದು ಜಲ ಇದೆ ಮತ್ತೆ ಬೇರೆ ನಮ್ಮ ರಾಜ್ಯಕ್ಕಷ್ಟೇ ಉಳಿದ ರಾಜಕೂ ಕೂಡ ನೋಡಿ ಸ್ವಲ್ಪ ರಿಸರ್ಚ್ ಮಾಡಿ ಗೊತ್ತಾಗುತ್ತೆ ನಿಮ್ಗೆ ಕೊಡ್ಬೇಕಾಗಿತ್ತು ಈ ಸಲಸ್ಕೊಡ್ಬೇಕಾಗಿತ್ತು ಅದನ್ನೆಲ್ಲರೂ ಕೂಡ ಚರ್ಚೆ ಮಾಡಿ ಗೊತ್ತಾಗುತ್ತೆ ನೀವೇ ಮಾಧ್ಯಮದ ಮಾಡಿರೋದು ರಿಸರ್ಚ್ ಗೊತ್ತಾಗುತ್ತೆ ನಮ್ಗೆ